ಅದೇ ಯಾರು ಫೋನಲ್ಲಿ ಮಾತಾಡ್ತಿದ್ರಲ್ಲ ಮಗ? ಪದ್ಮ ಪದ್ಮ ಫೋನ್ ಮಾಡಿದ್ದು. ಪದ್ಮ ಯಾಕವ, ಯಾಕೆ ಮಾಡಿದ್ಲು? ಮಾತಾಡಕ್ ಮಾಡಿದ್ಲು ಕಣವ. ಸಾಕು ಹೋಗವ ನೀವೇ, ಸಾಕು ಹೋಗು ನಿಂದು ನೋಡಿ ಕತೆ ನೀವೇ. ಅದೇ ಕಂಗಣ್ಣನೇ ಯಾಕವ, ಅವಳೇನವ ಮಾಡಿದಳು? ಏನು ಮಾಡಿಲ್ಲ ಬಿಡವ, ಏನು ಮಾಡಿಲ್ಲ ಕತೆ. ಜ್ಞಾನಿ ತಿತ್ತಿಲ್ವಾ ಅವಳಿಗೆ? ಅವ್ರ ಅವನ್ನ ಯಾವಾಗ ಬುದ್ಧಿ ಹೇಳ್ಕೊಡ್ಬೇಕು ಅಂತ. ಸುಮ್ಮನೆ ಕೂತ್ಕವ, ಅವಳೇನು ಮಾಡಾಳ ಆಡುವೆ ನೀನು ಅವಳೆ. ಅಲ್ಲ ಕಣವ, ಈಗ ನೀನು ನೀನು ಇವ್ರ ಕುಟೆ ಸುಮ ಮುನ್ಕುಟೆ ಯಾವ ಥರ ಆಡಬೇಕು ಏನು ಅಂತ ನಾನು ಹೇಳ್ಕೊಟ್ಟನ? ನೀನು ಬಿಟ್ಟಿತ್ತಾನದು ಹಂಗೆ ಅವಳೇನು ಹೇಳ್ಕೊಡಕ್ಕೆ ಹೋದಳು ಅತ್ತೆಗೆ. ಅವಳು ಒಳ್ಳೇದು ಹೇಳಕ್ಕಿಲ್ಲ, ಕೆಟ್ಟದ್ದು ಹೇಳಕ್ಕಿಲ್ಲ. ಅವಳು ಹಂಗೆಲ್ಲ ಒಯ್ಕಿಲ್ಲ ಅವಳು ಯಾವ ಸುದ್ದಿಗುವೆ. ಒಳ್ಳೆ ಕತ್ತ ಹಾಕು, ಮಳ್ಳಿ ಹಂಗೆ ಆಡ್ತಾಳೆ ಕತ್ತ ಅವಳು. ಯಾಕೆ ಫೋನ್ ಮಾಡಿದ್ಲು? ನಾಳೆಕೇನೋ ಇಲ್ಲಿಗೆ ಬಂದಾರಂತೆ ಕಣವ, ನಿಂಗಮ್ಮ ತಾಯಮ್ಮ ಆಮೇಲೆ ಅತ್ತೆ ಅಲ್ಲವ. ಯಾಕೆ? ಅದು ನನ್ನ ಊರು ಕರ್ಕೊಂಡು ಹೋಗಕ್ಕೆ. ಹೋಗ, ನನ್ನ ಮಾತು ಹೇಳ್ತೀನಿ ಕೇಳ್ಕೊ. 50 ಲಕ್ಷ ದುಡ್ಡದಲ್ಲ, ಬಡ್ಡಿ ದುಡ್ಡ ನಮಗೆ ತಿನ್ಸ್ಬಿಡ್ತಾಳೆ ಅನ್ನೋ ಉದ್ದೇಶ. ನಾವೇನು ನಿನ್ ದುಡ್ಡು ಕೇಳಿಲ್ಲ ನಾವು. ನೀನು ಯಾವುದೇ ಕಾರಣಕ್ಕೂ ಹೋಗ್ಬೇಡ ಕಣೆ, ಯಾವುದೇ ಕಾರಣಕ್ಕೂ ಹೋಗ್ಬೇಡ ನೀನು. ಹೊಸ ದಿವಸ ಇರು, ಇದ್ದು ತೋರಿಸ್ಬೇಕು ನೀನು ಏನು ಅಂದ್ಬಿಟ್ಟು. ಅಲ್ಲ, ಪರಂಗಿ ಕೂತ್ಕೊಟ್ಟಾಳ, ಪರಂಗಿಯಣ್ಣ ಏನು ಹೆಚ್ಚು ಕಮ್ಮಿ ಆಗಿದೆ ಏನು ಗತಿ? ಜ್ಞಾನಿ ತಿತ್ತಿಲ್ವ ಅವಳಿಗೆ? ಜ್ಞಾನಿ ತಿತ್ತಿಲ್ವ ಮಗ? ಅಯ್ಯೋ ಸುಮ್ಮನಿರವ, ಎಷ್ಟು ದಿವಸ ಅಂತ ಇರಕ್ಕಾದದ್ದು. ಹೋಯ್ತೀನಿ ಸುಮ್ಕಿರು. ಚಂದವಾ, ಏನು ಚಂದ ಇಲ್ಲಿ. ನನಗೆ ನಿಜವಾಗ್ಲೂ ಒಂಥರ ಇಷ್ಟನೇ ಆಯ್ತಲ್ಲ ಕಣವ ಇಲ್ಲಿ ಇರಕ್ಕೆ, ಒಂಥರ ಬೇಜಾರಾಯ್ತದೆ. ಯಾಕೆ ಏನಾರು ಅಂದ್ರ ನಿನ್ನ ಆದ್ನಿರು? ತೂ ಪಾಪ, ಅವ್ರು ಯಾಕೆ ಏನಂದರು? ಏನು ಅಂದಿಲ್ಲ ಅವ್ರು, ಏನು ಅಂದಿಲ್ಲ ಕಣವ. ನನಗೆ ಇರಕ್ಕೆ ಬೇಜಾರು. ಏನು ಎಷ್ಟು ದಿವಸ ಅಂತ ಇದ್ದೀಯೇ, ಬೇಜಾರಾಯ್ತದೆ. ಸುಮ್ಕಿರು. ಈಗಲೇ ಏನು ಮಾಡೋಕ್ಕೆ, ದಿವಸಗಳು ತುಂಬಿಸ್ಕೊ ಬರ್ತೀನಂತೆ. ಒಂದು ಹೆಚ್ಚು ಹೆಚ್ಚು ಕಮ್ಮಿ ಒಂದು 9 ತಿಂಗಳು ಹತ್ತತ್ರ ಮಾಡ್ಕೊಂಡಾರು ಬಂದರು ಅಂತಾರೆ. ಈಗ 2 ತಿಂಗಳಿಗೆ ಬಂದು ಕುತ್ಕೊಂಡಾರ, ಇನ್ನೂ 7 ತಿಂಗಳು ಆಯ್ತದೆ ಹೆರಿಗೆ ಆಗಕ್ಕೆ. ಸುಮ್ಮನಿರು, ಆಯ್ತು ಬರ್ತೀನಿ. ಇಲ್ಲಿ ಏನು ಕೆಲಸ? ಅತ್ತೆಯವ್ರು ಬಂದರೆ ಹೋಯ್ತೀನಿ. ಸುಮ್ಮನೆ ಹಂಗೆ ಹಿಂಗೆ ಅಂತ ಏನು ಅನ್ಬೇಡ. ಪದ್ಮಗ ಅಂತಿದ್ಲು ಕರೆಕ್ಟ್ ಬರ್ತೀವಿ ಅಂತಿರು ಕಣತ್ಕೆ ಅಂತ. ನೀನೇನಂದೆ? ಆಯ್ತು ಅಂದ್ಬಿಟ್ಟ. ಅವ್ರ ಅಪ್ಪನ ಮನೆ ಉಣ್ಣಕ್ ತಿನ್ನಕ್ಕೆ ಇಲ್ವೇನೋ ಗೊತ್ತಿಲ್ವೇನೋ ಅದಕ್ಕೆ ಅನ್ಕೋಬೇಕು. ಏನು ಇಲ್ವೇನೋ ಅದಕ್ಕೆ ಹೆಂಗೆ ಬಂದ್ಲು ಅಂತ ಅನ್ಸ್ಕೋಬೇಕಾ? ಇರೋದು ಉಣ್ಕೊಂಡು ಅಂಬ್ಲಿ ಗಂಜಿ ಏನು ಕಮ್ಮಿ ಆಗಿದ್ದದು ಉಣ್ಕೊಂಡು ತಿನ್ಕೊಂಡು ಇರ್ತಾನೆ ಬಿಟ್ಟು ನೀನು ಹೋಯ್ತೀನಿ ಹೋಯ್ತೀನಿ ಅಂತ ಬಟಾಡ್ತೀಯಲ್ಲವ ನೀನು, ಏನು ಗೊತ್ತಾಯ್ಕಿಲ್ವ ನಿನಗೆ? ಅಯ್ಯ, ಎಷ್ಟು ದಿವಸ ಅಂತ ಇರಕ್ಕದ, ಸುಮ್ಮನಿರು. ಈಗಲೇ ಬಂದು ಕೂತ್ಕೊಂಡ್ರೆ ಚಂದ್ವಾ? ಅಯ್ಯೋ, ಏನಾದದು ಈಗಲಿಂದ ಇರ್ತಾನೆಯೇ? ಅಲ್ಲೇ ನಿನ್ ಗಂಡ ಆಯ್ತದೆ. ಅಯ್ಯೋ, ನನ್ನ ಗಂಡ ಬಿಟ್ಟು ಇರ್ಬೇಕಲ್ಲ ಅನ್ನಕ್ಕೆ. ಅವಳು ಗುಟ್ಟೆ ಅವಳಿಗೆ ಜೀತ ಮಾಡ್ಕೊಂಡಲ್ಲಿ ಕೂತ್ಕೊಂಡಿಯೇ ಇರು, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು. ಅಲ್ಲಿ ದೂರಾಂಕರಕ್ಕೆ ಬೆಂಕಿ ಅನ್ಬೋಸ್ಲಂತೆ ಒಬ್ಳೆ ಇದ್ದಿ, ಗೊತ್ತಾಯ್ತದೆ ಆಗ. ಜ್ಞಾನ ಇತ್ತಿತ್ತಿಲ್ವಾ? ಜ್ಞಾನ ಇತ್ತಿತ್ತಿಲ್ವಾ ಹೇಳು? ಹೆಂಗಿರ್ಬೇಕು ಏನು ಎಂತು ಅನ್ನೋದು ಜ್ಞಾನ ಇತ್ತಿತ್ತಿಲ್ವಾ ಗುಡ್ಸಟ್ಟಿಗೆ ಅವಳಿಗೆ? ಪರಂಗೇನು ಕುಯ್ ಕೊಟ್ಟಾಳಲ್ಲ. ಅಯ್ಯೋ ಆಯ್ತು ಸುಮ್ಮನಿರವ, ಈಗ ತಪ್ಪಾಯ್ತು ಅಂತ ಅಂದ್ಮೇಲೆ ಅದ್ರೆ ಅದನ್ನೇ ಇಟ್ಕೊಂಡು ಕುತ್ಕತಿಯಲ್ಲ ನೀನು. ಅದನ್ನೇ ಅದನ್ನೇ ಮಾತಾಡ್ರು ಚಂದವಂಗೆ. ಬಂದ್ರು ಏನು ಮಾತಾಡಕ್ಕೆ ಹೋಗ್ಬೇಡ ನೀನು, ಸುಮ್ಮನೆ ಕಳಿಸ್ಕೊಡು, ಹೋಯ್ತೀನಿ ನಾನು. ಇಲ್ಲಿ ಇರೋಕೆ ನಂಗೆ ಇಷ್ಟ ಇಲ್ಲ ಕತೆ. ಏನೇ ಆಗಲಿ ಕಷ್ಟವಾಗಲಿ ಸುಖವಾಗಲಿ ಗಂಡ ಮನೆಯೇ ಇರ್ಬೇಕು ನಾನು. ನನಗೆ ಇಲ್ಲಿ ಯಾಕೋ ಇಷ್ಟ ಆಯ್ತಿಲ್ಲ, ಒಂತಿಲ್ಲ ನನಗೆ. ಹೋಯ್ತೀನಿ ನಾನು. ಅಯ್ಯೋ ಹೋಗವ ಹೋಗು, ನಿನ್ನ ಮನೆ ನೀನು ಹೋದ್ರೆ ನಾನು ಬೇಡ ಅಂತನ?
ಏನೋ ನನ್ನ ಮಗಳನ್ನ ಹುಷಾರ್ಸದ. ಅಯ್ಯೋ, ನಾಳೆ ದಿವ್ಸಕ್ಕೆ ಏನಾರು ಉರುಕ್ತು ದೊಂಕ್ತು ಯಾರು ಹೊಣೆ ಅಂತ ನಾನು ಹಂಗೆ ಬಟ್ಟಾಡಿದ್ರೆ ಹೋಯ್ತೀನಿ ಹೋಯ್ತೀನಿ ಅಂತ ಹೋಯ್ತೀನಿ ಅನ್ನೋ ಬಾಯಿ ತೆಗಿದಾನೆ ಇದೆಯೇ? ಹೋಗು, ಹೋಯ್ತೀನಿ ಅಂದಮೇಲೆ ಯಾಕೆ ಬೇಡ ನಾನು? ಹೋಗೋದಿರು ಹೋಗು. ಅಯ್ಯ, ಬೇಜಾರು ಮಾಡ್ಕೊಬೇಡಕನವ, ನನಗೆ ಇಲ್ಲಿ ಇರಕ್ಕೆ ಬೇಜಾರಾಯ್ತದೆ, ಅದಕ್ಕೆ ಕತೆ ಸುಮ್ಮನಿರು. ಅದೆಷ್ಟು ಸತಿ ಹೇಳಿಯೇ, ಅದೆಷ್ಟು ಸತಿ ಹೇಳಿಯೇ, ಹೋಯ್ತೀನಿ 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 ಅಂದ್ಕೊಂಡು ಹೋಗು ಅಂತಾನೆ ಅಂತ ನಾನು ಹೇಳ್ತಾ ಇರೋದು. ಯಾವ ಥರ ಆಡ್ತೀಯ ನೀನು? ಮಾಡು ನೀನು. ಹಂಗೆ ಆಡಿ ಆಡಿ ಸದ್ರ ತೋರೆ ತೋರೆ ಕತೆ ಅವಳು ಹೆಚ್ಕೊಂಡಿರೋದು. ಅಲ್ಲ, ಇರಬೇಕು ನಾಲ್ಕಾರಾಗ್ಲು ತೋರಿಸ್ಬೇಕು ಇದ್ದಿ ಹೆಂಗೆ ಏನು ಅಂತ. ಹಿಂಗೆ ಆಟಾಚಾರ ಇಲ್ದಾನೆ ಇರೋದಕ್ಕೆ ಹಂಗೆ ಆಡೋದು ಅವರು. ಅದ ಅವಳು ಮಾಡಿರೋ ಅನ್ಯಾಯ ಮೋಸಕ್ಕೆ ಇನ್ನೇನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ, ಏನು ಗತಿ ಹೇಳು? ತಿರ್ಗಾ ಹೇಳ್ತೀಯ ಏನೂ ಆಗಿಲ್ವೇನೋ ನನಗೆ. ಹೋದ್ರುವೆ ಹೆಂಗಿರ್ಬೇಕು ಹಂಗಿರು. ಮನೆಗೂ ಸುಮ್ಮನೆ ಮಾಡಿಕ್ಕಳು ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂಡು ಕೆಲಸ ಮುಟ್ಬೇಡ. ಅಲ್ಲಿ ತಿಕ್ಕ ಬಗ್ಸ್ ಕೆಲಸ ಮಾಡಕ್ಕಾಯ್ತಿವಲ್ಲ, ಅದಕ್ಕೆ ಬಂದು ಕರ್ಕೊಂಡು ಹೋಗ್ತಾ ಇರೋದು. ಇನ್ನೇನು ಸೊಸೆ ಮೇಲೆ ಪ್ರೀತಿ ಇರೋದಕ್ಕೆ ಬರ್ತಾಳ? ಕೆಲಸ ಗಿಲ್ಸ ಮಾಡಿಸಿ ಅಡುಗೆ ಗಿಡ್ಗೆ ಮಾಡ್ಸಕ್ಕೆ ಸಲುವಾಗಿ ಕತೆ. ಹೋದ್ರುವೆ ಏನು ಮಾಡಬೇಡ, ಈಚೆ ಕಡೆ ತೆಗ್ದು ಆಚೆ ಕಡೆಗೆ ಮುಡ್ಬೇಡ. ಯಾಕೆ ಅಡುಗೆ ಮಾಡ್ಕೊಟ್ರೆ ಏನಾದದ್ದು ಸುಮ್ಕಿರವ, ಅದಕ್ಕೆ ಅಡಿಗೆ ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೆ. ಹ್ಞೂ, ನಮ್ಮ ಮಾತುಗಳು ಎಲ್ಲಿ ಚೆನ್ನಾಗವು ನಿಮಗೆ? ನಮ್ಮ ಮಾತುಗಳು ನಿಮ್ಗೆ ಹಿಡಿಯಕ್ಕಿಲ್ಲ ಹಾಕವ. ಏನಾರು ಮಾಡ್ಕೋಗಿ ನಮ್ಗೇನು, ಏನಾರು ಮಾಡ್ಕೊ ನಮ್ಗೇನು ಹೇಳಿದ್ರೆ ನಮ್ಮ ಮಾತುಗಳು ಕೇಳಕ್ಕಿಲ್ಲ ನೀವು. ನಿಮ್ಮ ಇಷ್ಟ ಹೆಂಗ್ ಬರ್ತದಂಗೆ ಮಾಡ್ಕೊಳ್ರವ. ಅವ ಏನು ಆಯ್ಕೆ ಸುಮ್ನಿರು, ಯಾಕೆ ಹಿಂಗೆ ಅಡಿಗೆ ನೀನು? ಏ ಸುಮ್ನಿರವ, ಇಲ್ಲಿ ಕುತ್ಕೊಂಡೆ ಏನು ಮಾಡೋಣ ನಾನು? ಈಗಲೇ ಬಂದು ಇಲ್ಲಿ ಕುತ್ಕೊಂಡ್ರೆ ಚಂದ್ವಾ? ಏನಿಲ್ಲ ಸುಮ್ಕಿರು. ಈಗ ಅವ್ರ ತಪ್ಪು ಅವ್ರಿಗೆ ಅರುವಾಗಿರ್ತದೆ ಅತ್ತೆಗೆ. ಏನು ಆಯ್ಕಿಲ್ಲ ಸುಮ್ನಿರವ, ಯಾಕಂಗ ಅಡಿಗೆ ನೀನು? ಅವ್ರ ವಾರ ಆಗ್ಲಿ ಎಂತದಾರ ಆಗ್ಲಿ ಓಣೆ. ನಾನು ಕಂಡೇನಿ ಕತ್ತೆ ಅವಳ ಬುದ್ಧಿಯ. ಅಲ್ಲಿ ಲೋಪರ್ ಗುರ್ಸಟಿ ಎಂತ ಕೆಲಸ ಮಾಡೋದು ನೋಡು. ಕಳ್ಸ್ಬಿಟ್ಟು ನಾನು ಹೆಂಗ ನಿದ್ದೆ ಮಾಡೋಣ ಮಗ ಹೇಳ್ತೀಯಲ್ಲ ನೀನು? ನಿದ್ದೆ ಬಂದದ್ ನನಗೆ? ನಿದ್ದೆ ಮಾಡೋಕ್ಕಾಗ್ತದ ಹೇಳು? ನನ್ನ ಮಗಳ್ದು ಏನು ಎಂತೋ ಅದು ಏನು ಮಾಡ್ತಾ ಇದ್ದಾಳೋ ಏನೋ ಅನ್ಕೊಂಡು ಅದೇ ಒಂದು ಗಾಬರಿ ಆಯ್ತು ನನಗೆ. ಅದು ಗೊತ್ತಾ ನಿಂಗೆ? ಏ ಅವ್ರ ಮನ್ಸರಲ್ವ ಸುಮ್ನಿರವ, ಯಾಕವ ಹಿಂಗಡಿಯ ನೀನು? ಏನು ಆಯ್ಕಿಲ್ಲ ಸುಮ್ನಿರವ, ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಬಂದ್ರುವೆ ಏನು ಮಾತಾಡ್ಬೇಡ, ಅದೇ ಹಾಕ್ಬೇಕು ನೋಡು ಅವ್ರ ಮನೆ ಮಕ್ಳಿಗೆ ಹೋದು ಹಂಗಂದ್ರು ಹಿಂಗಂದ್ರು ಅಂತ ಹಂಗೆಲ್ಲ ಅನ್ಸ್ಕೊಳಕ್ ಹೋಗ್ಬೇಡವ. ಸುಮ್ಮನೆ ಇರು ನೀನು, ಸುಮ್ಮನೆ ಕಳಿಸ್ಕೊಡು. ಸುಮ್ಮನೆ ಯಾಕೆ ಮಾತಾಡಕ್ ಹೋದಿ? ಓ ನಾನು ಯಾಕೆ ಮಾತಾಡೋಣ ಬಿಡವ, ನಾನು ಮಾತಾಡಕ್ಕಿರಕತ್ತೆ ಏನು? ಅದ್ಯಾಕೆ ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕೋಬೇಕು? ನಾನು ಏನು ಮಾತಾಡಕ್ಕಿರಕತ್ ಬಿಡು. ನಮ್ಮ ಮಕ್ಕಳೇ ಸರಿ ಇಲ್ದೋದಾಗ ನಾವೇನು ಮಾತಾಡಿ ಏನು ಪ್ರಯೋಜನ? ನೀನೇ ಹೋಗಕ್ಕೆ ನಿಂತಿರೋಳು ನೀನು. ಈಗ ನಾನು ಬೇಡ ಅಂದ್ರೆ ಓದ್ಬಿಟ್ಟಿಯೇ ಹೋಗೋದು ಹೋಯ್ತೀಯ ತಾನೇ? ನಾನು ಏನು ಮಾತಾಡಕ್ಕಿಲ್ಲ. ಹೋಗುವಾಕ್ ನನ್ಗೇನು, ಹೋಗಿ ಒಟ್ಟಿಗೆ ಹೋದ್ರು ಮಗ ಹೆಂಗಿರ್ಬೇಕು ಹಂಗಿರು. ಹುಷಾರಾಗಿ ಇರೋದ್ ಕಲಿ ನೀನು, ತಲೆಗೆಡ್ಸ್ಕೊಬೇಡ ನೀನು. ಏನು ಮಾಡಕ್ ಹೋಗ್ಬೇಡ, ಮಾಡ್ಕೊಬೇಡ. ಅವಳಿಗೆ ಅಣಣಿಯಾಗಿ ಬೇಯಿಸಿ ಮಡ್ಗು ತಿನ್ಲಿ ಕುತ್ಕೊಂಡು. ಲೋಪರ್ ಮುಂಡೆ ಎಂತ ಕೆಲಸ ಮಾಡೋದು ನೋಡು ಗುರ್ಸಟ್ಟಿ. ಬಂದ್ರು ಅವಳ ಮಕ ನೋಡ್ಬೇಕ ನಾನು, ಅವಳ ಮಕ್ವ ಲೋಪರ್ ಮುಂಡೆ ಮಕ್ವ. ಬಡ್ಡಿ ಗಿಡ್ಡಿ ದುಡ್ಡ ಅಲ್ಲಲ್ಲೇ ಮಡ್ಗು, ಎತ್ಕೊಬೇಡ. ಎತ್ಕೊಂಡು ಮನೆ ಬಂಗಕ್ಕೆ ಎತ್ಕೆ ಎತ್ಕೆ ಅಂತ ಹಾಕಬೇಡ ನೀನು. ಮಾಡ್ತಾಳಂತೆ ನಿನ್ ಧರ್ಮಕ್ಕೆ ಬುದ್ಧಿ ಕಳಕ್ ಮಾಡಕ್ಕಿಲ್ಲ.
ತಂದ್ಕೊಟ್ರೆ ಮಾಡಿಕ್ಕು, ಇಲ್ವಾ ಉಪ್ಪೆಸ್ರು ಕಾಯ್ಸ್ ಮಡ್ಗು. ನಾವೇ ಹಂಗೋ ನಮ್ಮ ಮನೆ ಭಂಗ ಮಾಡ್ಕತ್ತೀವಿ, ಸುಮ್ಮನಿರವ. ನೀನು ಯಾಕವ ಹಿಂಗೆ ತಲೆಗೆಡ್ಸ್ಕೊಂಡು? ಓಹೋ, ನೋಡ್ದವ, ನಮ್ಮ ಮನೆ ಭಂಗ ನಾವು ಹೆಂಗಾರು ಮಾಡ್ಕತ್ತೀನಿ ಅಂತ ಹೆಂಗಂತ ಇದೀ ಅಂತ. ನಿಮ್ಮ ಮಧ್ಯಕ್ಕೆ ಬರ್ತೀವಲ್ಲ, ನಮಗೆ ಬುದ್ಧಿ ಇಲ್ಲ. ಅದಕ್ಕೆ ಹೇಳ್ತಾರೆ ನಾನು, ಸುಮ್ಮನೆ ಇರು, ನೀನು ನಮ್ಮ ಮಧ್ಯಕ್ಕೆ ಯಾಕೆ ಬಂದಿಯೇ ಅಂತ. ಸರಿ ಆಯ್ತು ಹಾಕವ, ನಮ್ಗೇನು, ಏನಾದ್ರು ಮಾಡ್ಕೊ. ಬೇಡ ಅಂದ್ರು ಹೋಯ್ತೀನಿ ಅಂತ ನಿಂತಿದ್ಯಲ್ಲ, ಯಾವಾಗ ಬಂದಾರಂತೆ? ಅದೇನೋ ನಾಳೆಗೆ ಏನೋ ಅದಕ್ಕೆ ಅವ್ರ ಮನೇಲಿ ಅವರ ಸೊಸೆರನ್ನು ಕರೆಯಕ್ಕೆ ಹೋದಾರಂತೆ. ಕರ್ಕ ಬಂದ್ಬಿಟ್ಟು ಬಿಟ್ಬಿಟ್ಟು ಆಮೇಲೆ ಬಂದಾರಂತೆ. ಪದ್ಮಂಗ ಅಂತಿದ್ಲು, ಬರ್ತಾರಂತೆ ಕಣದ್ಕೆ ಅಂತ. ನಾನು ಏನೋ ಅನ್ನಿಲ್ಲ ಒಟ್ಟಿಗೆ. ಓ ಸರಿ ಬಿಡವ, ಬರಲಿ ಅಂತ ಅಂದೀನಿ. ಯಾಕೆ ಬಂದಾಗ ಏನಾದ್ರು ಮಾತಾಡ್ಬಿಟ್ಟು ಅವ್ರ ಮನ್ಸಿಗೆ ನೋವು ಮಾಡಬಾರ್ದು ಮನೆ ಮಕ್ಳಿಗೆ ಬಂದವ್ರಿಗೆ ಅಂತ ಹಂಗಂದೆ ಕಣವ ಅಷ್ಟೇ. ಅಯ್ಯೋ, ಯಾಕೆ ಮಾತಾಡಕ್ಕೆ ಹೋಗೋಣ, ಹೋಗವ. ನಮ್ಮ ಮಕ್ಳ ಸರಿ ಇಲ್ದೋದಾಗ ನಾವು ಏನು ಮಾತಾಡ್ತಾನೆ, ಏನು ಪ್ರಯೋಜನ? ನಾನು ಏನು ಮಾತಾಡೋಕ್ಕಿಲ್ಲ. ಅದು ಯಾಕೆ ಬೇಕು ನನಗೆ? ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕೊಳ್ಳೋಂಥದ್ದು. ನಾನು ಏನು ಮಾತಾಡೋಕ್ಕಿಲ್ಲ ನಾನು. ಸರಿ ಆಯಿತು, ಏನು ಮಾತಾಡಬೇಡ, ಸುಮ್ಮನಿರು. ಅಯ್ಯೋ ಮವ್ವ, ಒಂದು ಬಿಸ್ಗಳಿಗೆ ಅನ್ನೋದು ಇರ್ತದೆ, ಒಂದು ಕೆಟ್ಟಗಳಿಗೆ ಒಂದು ವಿಸ್ಗಳಿಗೆ ಅನ್ನೋದು ಇದ್ದೇ ಇರ್ತದೆ. ಅದಕ್ಕೆಲ್ಲವ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಆದದವ ಹೇಳ್ತೀಯಲ್ಲ ನೀನು. ಏನೇ ಆಲೆ ಕಣ್ ಮಗ, ನಿಜವಾಗ್ಲೂ ಇವಳು ಮಳ್ಳಿ ಹಂಗೆ ಸಾಯ್ತಾರಕ್ಕ. ಈ ಥರ ಮಳ್ಳು ಬುದ್ಧಿ ಕಲ್ತವಳೆ, ಇಂಥ ಮಳ್ಳಿ ಅಂತ ನನಗಂತೂ ನಮ್ಮ ಅಪ್ಪನಿಗೂ ಗೊತ್ತಿತ್ತಿಲ್ಲ. ಅವಳು ಒಳ ಮನೆ ಕಂಡುಹಿಡಿಯೋಕ್ಕಾಗಿತ್ತಿಲ್ಲ ಕಣವ. ಈಗ ಗೊತ್ತಾಯ್ತಿರೋದು ಅವಳು ನಾಟಕ ಇಲ್ಲವ, ನಾಟಕಾರ ಮುಂಡೆ ಏನ. ಅಯ್ಯೋ ಸುಮ್ಮನಿರವಂಗೆ ಎಲ್ಲ ಮಾತಾಡ್ಬೇಡ. ಅದೇ ಯಾಕೆ ಮಾತಾಡಿ ಹಂಗೆಲ್ಲ ಮಾತಾಡ್ ಕರ್ಮ ಕಣವ ಅದು. ಒಬ್ರ ಬಗ್ಗೆ ಹಂಗೆ ಹಗುರವಾಗಿ ಮಾತಾಡ್ಬಾರ್ದು, ದೇವರು ಒಡದ್ ಕೊಡಕ್ಕಿಲ್ಲ ನಮಗೆ. ಅಯ್ಯೋ ಕೂತ್ಕೋ, ಅಂಥವ್ರಿಗೆ ಇನ್ನು ಹೆಂಗೆ ಮಾತಾಡೋರು?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.